ಇಲ್ಲ, ಖಂಡಿತವಲ್ಲ. ರಮ್ಯಾ ಅವ್ರನ್ನ ರಮ್ಯಾ ಮೇಡಮ್ನ ಭೇಟಿ ಮಾಡಿದ್ವಿ. ಸೊ ಎಲ್ಲವೂ ಮಾತುಕತೆನೂ ಆಯಿತು, ಇದೆಲ್ಲ ಆಯಿತು. ಬಟ್ ಕಥೆನಲ್ಲಿ ಅವ್ರು ಆಲ್ರೆಡಿ ಈಗ ಸತ್ತೋಗಿರೋದ್ರಿಂದ ಸೊ ಪಾತ್ರನ ಇದು ಮಾಡೋದಕ್ಕಾಗಲ್ಲ. ಬಟ್ ಅವ್ರು ಅವ್ರು ಇರಬೇಕು ಅಂತ ಹೇಳಿ ನಮ್ಮ ಮಾಡಿದ್ರೆ ಕತೆಗೆ, ಮೂಲ ಕತೆಗೆ ಧಕ್ಕೆ ಬರ್ತಾಯಿತ್ತು, ಬೇಕು ಅಂತ ತುರುಕ್ತಂಗೆ ಆಗ್ತಾಯಿತ್ತು. ಹಾಗಾಗಿ ಅದು ಆಗಲಿಲ್ಲ.
ಕಂಟಿನ್ಯೂಟಿ ಇರುತ್ತೆ, ಫಸ್ಟ್ ಕಂಟಿನ್ಯೂಟಿ ಫಸ್ಟ್.
ಹಾಂ ಹಾಂ ಅದ್ರದ್ದು ಹಳೆ ಸಿನಿಮಾದ್ದೇ ಕ ಕ ಒಂಚೂರು ಕತೆ ಹೇಳ್ಕೊಂಡು ಆಮೇಲೆ ಆ ಸಿದ್ಲಿಂಗು ಮೊದಲಿಂದನೂ ನನಗೆ ಕಾಡ್ತಾ ಇದ್ದ. ಹೌದು ಹೌದು. ಸಿದ್ಲಿಂಗು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸಿದ್ಲಿಂಗು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನನ್ನೊಳಗಿದ್ದು ಒಂದಷ್ಟು ತುಮುಲುಗಳನ್ನು ಅದರಿಂದ ಬಿಡುಗಡೆ ಆಗಬೇಕಾಯ್ತು. ಹಾಗಾಗಿ ಅದನ್ನು ಸಿದ್ಲಿಂಗು ಅಂತ ಎಲ್ಲ ಮಾಡಿದ್ದು. ಅದಕ್ಕೆ ಜೀವ ತುಂಬಿದವರು ಯೋಗಿ ಸರು. ಮೊದಲಿಂದನೂ ಇತ್ತು. ಆ ಇನ್ನೂ ಒಂದಷ್ಟು ನನ್ನಲ್ಲಿ ಇನ್ನೂ ಉಳ್ಕೊಂಡಿತ್ತಲ್ಲ, ಅದನ್ನು ಭಾಗವಾಗಿ ಎರಡನೇ ಭಾಗವಾಗಿ ಮಾಡಬೇಕು ಅಂತ. ಬಟ್ ಅದೇ ಗೊತ್ತಲ್ಲ, ಮಾಮೂಲಿ ಇದು ಒಂದು ಒಂದಷ್ಟು ಬದುಕಿಗೋಸ್ಕರ ಒಂದಷ್ಟು ಸಿನಿಮಾ ಮಾಡಬೇಕಾಗತ್ತೆ, ಆಮೇಲೆ ನಮ್ಮ ನಮ್ಮ ಅಭಿರುಚಿಗೋಸ್ಕರ ಒಂದು ಸಿನಿಮಾ ಮಾಡಬೇಕಾಗತ್ತೆ. ಈ ಥರದ್ದು ಪ್ರಯಾಣ ಆಗ್ತಾಯಿತ್ತು. ಈಗ ಮತ್ತೆ ಆಗಿದೆ. ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ. ಮತ್ತು ಆರು ತಿಂಗಳು ಮಗುವಿಂದ ಹಿಡಿದು ಅರವತ್ತು ವರ್ಷದ ತನಕನೂ ಎಲ್ಲರೂ ಕೂತು ಒಟ್ಟಿಗೆ ನೋಡೋವಂಥ ಕೌಟುಂಬಿಕ ಸಿನಿಮಾ. ಬೇರೆ ಪ್ರಯಾಣನೇ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಹೆಚ್ಚಿಗೆ ನಾನು ಏನು ಹೇಳಲ್ಲ. ಭರವಸೆ ಇರಲಿ, ವಿಶ್ವಾಸ ಇರಲಿ. ಅಲ್ಲ, ಚೇಷ್ಟೆ ಇರುತ್ತೆ, ಬಟ್ ಆರೋಗ್ಯಕರವಾಗಿರುತ್ತೆ. ನಮ್ಮೊಳಗೆ ನಿಮ್ಮೊಳಗೆ ಇರುವಂಥ
ನೀವು ಮೊದಲು ಮಾತಾಡಿದಾಗಲೂ ಅದು ಆರೋಗ್ಯಕರ ಅಂತ ಹೇಳಿದ್ರಲ್ಲ ಸರ್.
ಯಾವುದು ಮೇಡಮ್?
ನೀವು ಮೊದಲಿನ ಈಗ ಈ ಸೋಕಾಲ್ಡ್ ಚೇಷ್ಟೆ ಅಂತ ಹೇಳಿದ್ರಲ್ಲ, ಮೊದಲು ಕೂಡ ಆರೋಗ್ಯಕರ ಅಂತ ಹೇಳಿದ್ರು.
ಹಾಂ, ಮೊದಲು ಕೂಡ ಆರೋಗ್ಯಕರ ಅಂತ ಹೇಳಿದ್ದೆ. ಬಟ್ ಅದು ಆರೋಗ್ಯಕರ ಅಲ್ಲ ಅನ್ನೋದು ಈಗೆಲ್ಲ ಗೊತ್ತಾಗ್ತಾ ಹೋಯಿತು. ಸೊ ಅದನ್ನು ಮತ್ತೆ ಇನ್ನೊಂದಷ್ಟು ಆರೋಗ್ಯಕರ ಮಾಡ್ಕೊಂಡು ಹೋಗೋಣ ಅಂತೇಳಿ ಕಡಿಮೆ ಮಾಡಿ ಇನ್ನೊಂದು ಥರ ಆರೋಗ್ಯಕರವಾಗಿ ಕೊಡ್ತಾ ಇದ್ದೀವಿ.
ಸ್ವಲ್ಪ ಮಟ್ಟಿಗೆ ಕಲಾತ್ಮಕ ಚಿತ್ರಗಳಲ್ಲೇ ಕಳೆದು ಹೋಗ್ತಿದ್ದೆ. ಅವ್ರು ಹೇಳಿದಾಗೆ ನಾನು ವಿಜಯ್ ಪ್ರಸಾದ್ ಸರ್ ಬರವಣಿಗೆಯ ದೊಡ್ಡ ಅಭಿಮಾನಿ. ಬಹುಶಃ ಸಿದ್ಲಿಂಗು ಸಿನಿಮಾನ ನಾನು ಮೂರು ಸತಿ ನೋಡಿದ್ದೆ. ನಾನು ಆ ಸಿನಿಮಾನ ತುಂಬ ಇಷ್ಟಪಟ್ಟವಳು. ನಂತರದಲ್ಲಿ ಅವರ ಎಲ್ಲ ಸಿನಿಮಾಗಳು, ನೀರು ದೋಸೆ, ಆಮೇಲೆ ಎಲ್ಲೋ ಒಂದೆರಡು ಮೂರು ಸಿನಿಮಾಗಳಲ್ಲಿ ನನ್ನ ನೆಚ್ಚಿನ ಬರಹಗಾರ ಅಥವಾ ನಿರ್ದೇಶಕ ಕಳೆದೋಗಿದ್ರೇನೋ ಅಂತ ಅನಿಸ್ತಿತ್ತು ನನಗೆ. ಸೊ ಸಿದ್ಲಿಂಗು ಭಾಗ ಎರಡರ ರೀಡಿಂಗ್ ಯಾವಾಗ ಕೊಟ್ಟರು ಮತ್ತೆ Vijay Prasad sir is back. ಹಾಗಾಗಿ ಅವರ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ಮಾಡೋದಕ್ಕೆ ಬಹಳ ಸಂತೋಷ ಆಗ್ತದೆ. ಎಸ್ಪೆಷಲಿ ರಂಗಭೂಮಿ ನಟರಿಗಂತೂ ಹಬ್ಬ ಅಂತ ಅನ್ನೋ ಥರದ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ. Thanks ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮಾದ, ಲೂಸ್ ಮಾದ <laughs> ಯೋಗೀಶ್ ಅವರ ಅಭಿಮಾನಿ ಕೂಡ ನಾನು. ಆ್ಯಂಡ್ ಸೋನು ಎಲ್ಲರ ಜೊತೆ ನನ್ನ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಭಾಳ ಸಂತೋಷ.
ನಾನು ಸಿದ್ಲಿಂಗು ರಿಲೀಸ್ ಆದಾಗ ನಾನು ಇನ್ನೂ ಇಂಡಸ್ಟ್ರಿಗೆ ಬಂದಿರಲಿಲ್ಲ, ಎಲ್ಲೋ ಕೆಲಸ ಮಾಡ್ಕೊಂಡಿದ್ದೆ.
ಇಲ್ಲಿ ಇದ್ದಾರ ಇಲ್ಲಿ ಚೆನ್ನಾಗಿ ಇಲ್ಲಿ ಸರ್ ಬ್ಯಾಂಗ್ಳೂರು ಚೆನ್ನಾಗಿ
ಆ ಟೈಮಲ್ಲಿ ತುಂಬ ಎಂಜಾಯ್ ಮಾಡಿದ್ದೆ ಸಿನಿಮಾ. ಈಗ ಆ ಸಿನಿಮಾದಲ್ಲಿ ಪಾರ್ಟ್ ಟು ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದೊಂದು ಬಹಳ ಹೆಮ್ಮೆ ಇದೆ ಸರ್. ನಿಮ್ಮ ಜೊತೆಗೆ ಮೊದಲನೇ ಸಾರಿ ಅಭಿನಯಿಸ್ತಾ ಇದ್ದೀನಿ, ನಿಜವಾಗ್ಲೂ ಭಾಳ ಖುಷಿ ಇದೆ Sir.
Thank you, thank you, thank you, thank you.
ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ತುಂಬ thanks ಹೇಳ್ತೀನಿ. ಯಾಕಂದರೆ ನಿಮ್ಮ ಬರವಣಿಗೆಗೆ ಫ್ಯಾನ್ ನಾನು ಆ್ಯಕ್ಚುಲಿ. ಅಂದರೆ ಈ ಡಬಲ್ ಮೀನಿಂಗ್ ಅಂತಲ್ಲ, ನೀವು ಅದ್ಭುತವಾಗಿ
ನನ್ನ ಮರ್ಯಾದೆ ಠೇವಣಿ ಕಳಿಬೇಕು, ಇವ್ರನ್ನ ಕಳಿಬೇಕಪ್ಪ.
ಸರ್, ನಾನು ಹಂಗೆ ಹೇಳ್ತಿಲ್ಲ. ನೀವು ಈ ಸಿದ್ಲಿಂಗು ಬರ್ದಿದ್ದೀರಾ, ಮತ್ತೊಂದಿಷ್ಟು ಬರ್ದಿದ್ದೀರಲ್ಲ, ಅದಕ್ಕೆ ಫ್ಯಾನ್ ಅಂತ ಹೇಳಿದ್ದು.
ಹೇಗೆ
ಓಕೆ, ನಾನು ನಿಮ್ಮ ಬರವಣಿಗೆಗೆ ಫ್ಯಾನು, ಬಟ್ ಅದಕ್ಕೆ ಹೇಳಿಲ್ಲ, ಸಾರಿ ಸರ್, ತಪ್ಪು ತಿಳ್ಕೊಬೇಡಿ.
ಇಲ್ಲ, ಅದಕ್ಕಿದ್ರು ಒಳ್ಳೇದು, ತೊಂದರೆ ಇಲ್ಲ.
ಓಕೆ, ಸೊ ಇದರಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಫ್ರೆಂಚ್ ಬಿರಿಯಾನಿದು ಒಂದು ಪಾತ್ರ ಗೊತ್ತಿದೆ, ಮಜಲ್ ಮಣಿ ಅಂತ. ಇದರಲ್ಲಿ ಕೂಡ ಒಂದು ಡಿಫ್ರೆಂಟ್ ಶೇಡಲ್ಲಿ ನಿಮ್ಮ ಮುಂದೆ ಬರ್ತೀನಿ, ಮತ್ತೆ ನಿಮ್ಮ ತುಂಬ ಎಂಜಾಯ್ ಮಾಡ್ಸೋಕ್ಕೆ ಬರ್ತೀನಿ. ಸೊ ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಯಾಕೆ ಸರ್?
ಅಲ್ಲ, ಮೇಡಮ್ ಕೇಳಿದ್ರಲ್ಲ, ಮೇಡಮ್ ಅವಾಗ ಕೇಳಿದ್ರಲ್ಲ ಎಲ್ಲಿ ಜ್ಞಾನೋದಯ ಆಯ್ತು ಅಂತ.
ಹ್ಞೂ ಸರ್, ಮಂಡಿ ಚಿಕ್ಕ ಸವಿತಾ ಇದೆ, ವರ್ಕೌಟ್ ಜಾಸ್ತಿ.
ಈ ಆರ್ ಆರ್ ನಗರ ಹತ್ರ ದೊಡ್ಡ ಆಲದ ಮರ ಇದೆಯಲ್ಲ, ಅಲ್ಲಿ ಎರಡು ದಿವಸ ಕೂತಿದ್ರು.